ಮಾಳಿಗೆ ಸರ್ ಬಂದು ನಮಗೇನು ಜಡ ಇಲ್ಲ, ನಮ್ಗೇನು ಇಲ್ಲ, ಕೆಲಸ ಹೇಳ್ಯಾರ ಅಷ್ಟೇ. ಅಲ್ಪತಿ ನೋಡಿ ಎಂದೂ ಅಂದಿಲ್ಲ. ಇದು ಕೆಲಸ ಮಾಡ್ಕೋರಿ, ಚಂದ ಮಾಡ್ಕೋರಿ, ಚಂದ ಇಲ್ಲ ಅಂತ ನಮ್ಗೆ ಇಷ್ಟೇ ಹೇಳ್ಯಾರ. ಯಾರಿಗೆ ಏನು ಅಂದಿಲ್ಲ. ನಮ್ಗೆ ಇಲ್ಲಿಗೆ 20-25 ವರ್ಷ ಆಯ್ತು ದಂಧೆ ಕೆಲಸ ಮಾಡತ್ತಿ, ನಮ್ಗೆ ಯಾರು ಅಂದಿಲ್ಲ. ಈಗಿನವ್ರು ಬಂದು ನಮ್ಗೆ ಹಿಡ್ಕೊಂಡಾರ, ನಮ್ಮ ಮಟ್ಟಾರ ಅಂತ ಅವ್ರೆಲ್ಲ ತರ. ಅವ್ರ ಹತ್ತಲಾರ ಮಂದಿಗೆ ಅವ್ರು ಕೇಸ್ ಕೊಟ್ಟಾರ. ಯಾರಿಗೆ ಮುಚ್ಚಿ ಹುಟ್ಟಿಲ್ಲ, ಯಾರಿಗೆ ಬಾ ಅಂದಿಲ್ಲ, ಯಾರಿಗೆ ಹೋಗಂದಿಲ್ಲ.
ಹಾಂ, ಎಷ್ಟು ವರ್ಷ ಆಯ್ತು ಅವ್ರನ್ನ ಕೆಲಸ ಮಾಡ್ತಾರೆ?
ನಾವು 20 ವರ್ಷ ಆಗ್ಲತ್ತಿ.
ಮಾಳಿಗೆ ಸರ್ ಅವ್ರು ಬಂದು ಎಷ್ಟು ವರ್ಷ ಆಯ್ತು?
ಆಗಿಂದ ಹಿಡ್ದೆ ಮಾಡ್ತಾರ ಮಾಳಿಗೆ ಸರ್, ಆಗಿಂದ ಹಿಡ್ದೆ ಯಾವ ನಮ್ಮ ಸರಿನೇ ಮಾಡ್ತಾರ ಅವ್ರು.
ಹಾಂ.
ಆಗ ಬಿ ಏನು ಅಂದಿಲ್ಲ, ನಮ್ಗೆ ಹಿಂದಕ್ಕೆ ಬಿ ಏನು ಅಂದಿಲ್ಲ, ಮತ್ತೆ ಮುಂದಕ್ಕೆ ಬಿ ನಮ್ಗೆ ಏನು ಅಂದಿಲ್ಲ.
ಅಚ್ಚಾ.
ಅವ್ರು ಏನೂ ಅಂದಿಲ್ಲ, ಅವ್ರ ಕಡೆ ಏನು ಗಲ್ತಿನೇ ಇಲ್ಲ.
ಇದು ವಜೆ ಏನದ ಮೇಡಮ್ ಅವ್ರು ಅಂಬೋದು?
ಯಾರೇ ನಮ್ಮದು?
ಅವ್ರು ಇದು ಮಾಡತ್ತೆ.
ಅವ್ರ ಮನ್ಸಿಗೆ ತಿಳಿದು ಅವ್ರ ಏನು ಕೊಟ್ರ ನಮ್ಗೆ ಗೊತ್ತಿಲ್ಲ.
ಹಾಂ.
ಅವ್ರ ಮನ್ಸಿಗೆ ತಿಳಿದು ಅವ್ರೇನು ಕೇಸ್ ಕೊಟ್ರ ನಮ್ಗೆ ಗೊತ್ತಿಲ್ಲ. ಅವ್ರ ಕೇಸ್ ಕೊಡೋದು ನಮ್ಗೆ ಗೊತ್ತಿಲ್ಲ.
ಹಾಂ.
ಆ ಕೇಸು ಸುಳ್ಳದ ನಮ್ಗಂತಿ ನಾವು ಕಣ್ಣಿನೇ ನೋಡಿಲ್ಲ, ನಮಗ್ ಖೂನ ಇಲ್ಲ.
ಹಾಂ.
ನಾವು ಕೆಲಸ ಮಾಡಿದೆವು, ಮನೆಗೆ ಹೋಗಿದ್ದೆವು, ನಮ್ಗೆ ಏನೂ ಖೂನ ಇಲ್ಲ ನೋಡಿ.
ಹಾಂ.
ನಮ್ಗೆ ಹೇಳೋದೇ ಎಷ್ಟು ಸುಟ್ಟಿ ಬೀಳತ್ತಾರ. ನಮ್ಗೆ ಎಲ್ಲದರಿಂದ ಸವಲತ್ತು ಆಗ್ಯದ, ಎಲ್ಲದರಿಂದ ಸವಲತ್ತು ಆಗ್ಯದ.
ಹಾಂ.
ನಮ್ಗೆ ಅದಿ ಏನೂ ಅಂದಿಲ್ಲ. ನಾವು ಅಂದಾರ ಅಂತ ಹೆಂಗ ಅನ್ಬೇಕು? ಅವ್ರಿಂದ ನಮ್ಗೆ ಎದುರೋದಿಲ್ಲ.
ಈಗ ಬೇರೆ ಯಾರು?
ಚಿನ್ನಮ್ಮ ಅದ ರೀ, ನಮ್ಮ ಊರು ಕಾಡಬಾದು. ನಾವಿಲ್ಲಿ ಬ್ರಿಮ್ಸ ಕೆಲಸ ಪೈಲೆ ಟೆಂಡರ್ದಾಗ ಮಾಡಿ ಹೋಗಿದ್ದೇವ್ರಿ 2 ವರ್ಷ. 2 ವರ್ಷ ಬಾಳ್ದು ನಮ್ಗೆ ತೆಗ್ದಾರ್ರಿ. ತೆಗದ್ಮೇಲೆ ಈಗ ಮತ್ತೆ ಈಶ್ವರ್ ಖಂಡ್ರೆ ಸರ್ ಗೆದ್ಮೇಲೆ ನಮ್ಗೆ ಕೆಲ್ಸಕ್ಕೆ ತಕೊಂಡಾರ್ರಿ. ಇವ್ರು ಹ್ಯಾಂಗ್ ಬಂದು ಹೊಸರು ಕ್ಯಾಂಪನ್ ಸೀರ್ಯಾರಿ ಅಂತೇಳಿ ನಮ್ಗೆ ಅಂಗಡ ಅಂಗಡ ಬೈಕೊಳತ್ತಾರ್ರಿ. ನಾವು ಕೆಲಸ ಮಾಡಿದ್ರ ಬಿ ನಮ್ಗೆ ಕಿಮ್ಮತ್ತಿಲ್ರಿ ಇಲ್ಲಿ. ಕೆಲಸ ಮಾಡಲಂಗ ನಾವು ಕೆಲಸ ಮಾಡ್ಕೊಂತಿದ್ದೇವು, ಕೆಲಸ ಮಾಡಲಂಗ ಅವರ ಹೊಡಿಯಾತಾರ, ಅವ್ರ ಪಟ್ಟಿಂಗಾರ ಲುಚ್ಚರ ಅಂತೇಳಿ ಹಳೆಯರ್ ಬಾಯ್ ಸಿಕ್ಕಂಗ್ ಬೈಲತ್ತಾರ. ನಮ್ಗೆ ಭಾಳ ಟಾರ್ಚರ್ ಕೊಡತ್ತಾರ. ಭಾಳ ಭಾಳ ಮನಸ್ಸಲ್ಲಿ ನಾವು ಕೆಲಸ ಮಾಡಿ ನಮ್ಗೆ ಉಣ್ಕೊಡಲ್ಲ ಹಂಗ ಮಾಡಿಕ್ಲತ್ತಾರ್ರಿ ಸರ್. ಇಲ್ಲಿ ನಮಗೆ ಬಂದ್ರೆ
ಈಗ ಇವರು ಮಾಳಿಗೆ ಅವ್ರದ್ದು ಏನ್ ಸಮಸ್ಯೆ ಅದ ಇಲ್ಲಿ?
ಆ ಸರ್ ಅದು ಏನ್ ಬಿಲ್ರಿ ಸರ್, ಅವ್ರ ಸರ್ ಒಳ್ಳೆಯವ್ರಿ. ನಮ್ಗಾರ ಏನ್ ಬಿನ್ ಅಂದಿಲ್ರಿ ಸರ್. ಬಾಯ್ಲಿಂದ ಅಮ್ಮ ಅಂಬ ತಕ ಮಾತಾಡಲ್ರು. ಮತ್ತು ಸುಟ್ಟಿ ಕುಳ್ಳಾಕ್ ಹೋದ್ರ ಬಿ ನಮಗ್ 5 ಮಂದಿ ಕೊಡ್ತಾರ್ರಿ, ಹಳೆಯರಿಗೆ 5 ಮಂದಿ ಕೊಡ್ತಾರ. ಮತ್ತ್ ಇನ್ನ 16 ಮಂದಿ ಅವ್ರಿಗೆ ಒಂದ್ ಇಬ್ಬರು ಮೂವರಿಗೆ ಕೊಡ್ತಾರ್ರಿ. ಮತ್ತ್ ಒಬ್ಬರಿಗಂತೂ ಒಟ್ಟು ಅವ್ರ ಆಫೀಸಾಗ ಒಟ್ಟು ಕರ್ಕೊಂಬಲ್ರು. ಇಲ್ದೇ ಒಂದೊಂದು ಹೇಳಿ ಇಲ್ದೇ ಒಂದೊಂದು ಟಾರ್ಚರ್ ಮಾಡಿ ಅವ್ರಿಗೆ ಬಿ ಅವ್ರ ರೂಮೇ ಬಿಡಿಸ್ಲಾಕ ಹಚ್ಚಾರ್ರಿ ಅವ್ರು.
ಇವಾಗ ನಿಮ್ ಮಾಳಿಗೆ ಸರ್ ಬಗ್ಗೆದಾಗ ಅವಹೇಳನಕಾರಿ ಹೇಳತ್ತಾರ ನಿಮ್ ಸಿಬ್ಬಂದಿ ಅವರು, ಏನ್ ಹೇಳ್ತೀರ ಅದ್ರ ಬಗ್ಗೆ? ಅದು ನಿಜನಾ ಸುಳ್ಳು?
ಅದು ಸುಳ್ಳದರಿ ಸರ್.
ಸುಳ್ಳದ ರೀ, ಸುಳ್ಳದ ಅದು.
ಏನ್ ಏನ್ ಏನೇನ್ ಅವ್ರು ಒಂದರ ಬಾಯ್ಲಿಂದ ತಪ್ಪಿ ಏ ನೀವು ಬರ್ರಿ ಅಂತಂದಿಲ್ಲ ನೋಡ್ರಿ ಸರ್. ಇವತ್ತಿನ ತಕ ಬಿ ಅಮ್ಮ ಏನಮ್ಮ ನೀವು ಹೋಗ್ರಮ್ಮ ಕೆಲಸ ಮಾಡ್ರಮ್ಮ ಏಟೇ ಹೇಳ್ತಾರ್ರಿ.
ನಾವು ಬಂದ್ ಒಂದೇ ತಿಂಗಳ
ನಾವು ಬಂದು ಒಂದ್ ತಿಂಗಳಿಗೆ ಅವ್ರು ಬಂದಾರ್ರಿ. ನಾವು ಬಂದು ಒಂದ್ ತಿಂಗಳಿಗೆ ಅವ್ರು ಬಂದಾರ. ಅವ್ರು ನಮ್ಗೆಲ್ಲ ಅವ್ರ ಪೈಲೆ ಹಿಡ್ದು ಮಾಡ್ಯಾರಿ ಸರ್. ಹಿಂಗೆ ಹಿಂಗೆ ಅಪರಾಧ ಮಾಡಿ ಅವ್ರಿಗೆ ಪೈಲೆ ಬಿ ಹಿಂಗೆ ಕಿರಿಕಿರಿ ಮಾಡಿ ಹಿಂಗೆ ಅಪರಾಧ ಸುಳ್ಳು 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 ಹೇಳಿ ಡಬ್ಬಿ ಹಚ್ಚಿ ಹಿಂಗೆ ಓಡ್ಸಕ್ಯಾರ್ರಿ. ಮತ್ತ್ ಈಗ ಬಿ ಬಂದಾರ, ಈಗ ಬಿ ಹ್ಯಾಂಗಾದ್ರ ಮಾಡಿ ಓಡ್ಸಕ್ ಬೇಕು, ಅವ್ರಿಗೆ ಓಡ್ಸಕ್ ಬೇಕು, ನಮಗ್ ಬಿ ಓಡ್ಸಕ್ ಬೇಕು ಅಂಬೋದು ಅವ್ರ ಒಳಗ ಅದೊಂದೇ ಪ್ಲಾನ್ ಅದ ನೋಡ್ರಿ.
ಇಲ್ಲ, ಅವ್ರಿಗೆ ಓಡ್ಸಕ್ಕದು ಅವ್ರದ್ದು ಏನದ ಕಾರಣ ಯಾಕ?
ಕಾರಣ ಅಂದ್ರ ಅವ್ರು ಕರೆಕ್ಟ್ ಡ್ಯೂಟಿ ಮಾಡ್ತಾರ್ರಿ, ರೂಲ್ಸ್ ಪ್ರಕಾರ ನಡೀತಾರ ಅವ್ರು ಅಷ್ಟೇ, ಮತ್ತೇನಿಲ್ಲ. ಟೈಮಿಂಗು ಹೊರಗೆ ಹೋಗ್ಬೇಡ್ರಿ, ನಿಮ್ ಡ್ಯೂಟಿ ನೀವು ಕರೆಕ್ಟ್ ಮಾಡ್ಕೊರ ಅಂತ ಒಟ್ಟು ಹೇಳ್ತಾರ್ರಿ ಅವ್ರು.
ಇಲ್ಲ, ಇಲ್ಲಿ ನೀವು ಇಷ್ಟು ಜನ ಜಮಾ ಆಗಿದ್ದೀರಿ, ಇದ್ರಾಗ ಯಾರ್ದಾರ ಜೊತೆ ಅವರು ಬಿಹೇವಿಯರ್ ಆಗಿ ಗಲತಾಗಿ ವ್ಯವಹಾರ
ಅದೇ ಅವ್ರಿಗೆ ಖರಾಬ್ ಅನಸ್ತದ.
ಮಾಡಿ ಸರ್, ಏನ್ ಏನ್ ಮಾಡಿಲ್ಲ ಸರ್.
ವರ್ತನೆ ಏನಾರ ಮಾಡಿದಾರ?
ನಾವು ಈಗ ಐದಾರು ಹಿಂದೆ ಬಿ ಸರ್ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ರಿ.
ಯಾರು ಅಂದಿಲ್ಲ. ಹಾ, ಅಮ್ಮ ಅಮ್ಮ ಶಿವ ಮಾತಾಡೋಲ್ರಿ ಅವ್ರು.
ಈಗ ಇದ್ರಕ್ಕಿಂತ ಇದು ಒಂದು ವಾರದಿಂದ ಬಿ ಹೋಗಿರ್ರಿ ಸರ್ ಪೊಲೀಸ್ ಸ್ಟೇಷನ್ಕ. ನಾವು ಅಲ್ಲಿ ಬಿ ಹೋಗಿ ಕಂಪ್ಲೇಂಟ್ ಹೇಳಿದೇವ್ರಿ ಸರ್. ಅದು ಏನೇನು ಗಲತಿಲ್ರಿ ಸರ್, ಏನು ಬಿ ಮಾತಾಡಲ್ರು. ಅವ್ರು ಭಾಳ ಒಳ್ಳೆಯವ್ರ, ಅಮ್ಮ ಬಸಕ್ಕ ಮಾತಾಡಲ್ರು.
ಅವ್ರು
ನಮ್ಮ ತಂದೆ ಸರಿ ಅವ್ರ ಕರೆ ಅಂದ್ರೆ ಅವ್ರು ಅವನ್ ಬಲ್ ಮಕೋತ್ರಿ, ಇವನ್ ಬಲ್ ಮಕೋತ್ರಿ, ಅವಂದೇ ಹೇಳ್ತ್ರಿ, ಇವಂದೇ ಹೇಳ್ತ್ರಿ.
ಫೋನ್ ಹೊಲ್ಸು ಹೊಲ್ಸು ಮಾತಾಡತ್ತಾರ.
ನಮಗೂ ಕೆಲಸ ಮಾಡ್ಬಿಡಲ್ಲ, ನಮಗೆ ಒಬ್ಬ ಅನಸ್ ತಂದಿಕ್ಕಾರ ನೋಡ್ರಿ ಸರ್. ಈ ಸದ್ಯಕ್ಕರ ನಮಗೆ ಮುಳ್ಳ ಮೇಲೆ ತಂದಿಕ್ಕಾರ ನೋಡ್ರಿ.
ಅಂದ್ರೆ ಅದು ಬೇಕಂತ ಮಾಡ್ಲಕ್ಕದ.
ಬೇಕಂತ ಮಾಡತ್ತಾರ ನೋಡ್.
ಬೇಕಂತ ರೀ ಸರ್, ಇದು ಬೇಕಂತ ಅದ ನೋಡ್ರಿ ಸರ್.
ಹಾ.
ಮತ್ತೆ ಈಗ ಮೇಡಮ್ ಅವ್ರು ಬಂದು ಹೋಗ್ಯಾರ್ರಿ. ನಾವ್ ಏನಂದಿದೇವ್ರಿ, ನಮ್ಮ ಸರ್ ಚಂದರ ಏನ್ ಬಿ ಗಲೀಜ್ ನುಡಿಯೋದು ಏನಂದಿಲ್ಲ, ನಮಗೆ ಒಳ್ಳೆ ರೀತಿಯಿಂದ ಕೆಲಸ ಹಚ್ಚಾರ. ಹಳೆಯರೊಬ್ಬರು ಹೊಸರೊಬ್ಬರು ಜೋಡಿ ಮಾಡಿ ಫ್ಲೋರ್ ಫ್ಲೋರಿಗೆ ಕೆಲಸ ಹಚ್ಚಾರ ನಾವ್ ಹೇಳಿದೇವ್ರಿ ಸರ್. ಹಚ್ಚದ್ರ ನೀ ಹ್ಯಾಂಗ್ ಹೇಳಿತಿ ಹೇಳ ಲೌಡಿ ಅಂತೇಳಿ ಈಗ ಒಬ್ಬಾಕಿ ಎಂಬ ಆಕಿನ ಗಂಡ ಕರ್ಸಿ ನನಗೆ ಜಗಳ ಮಾಡಿ ನನ್ಗೆ ಹೊಡಿಲಾಕ ತಂದಾಡ್ತಾರ ಸತ್ತಾಡ್ರಿ ಸರ್.
ನಾವು
ಈಗ ನಮಗ್ರಿ ಸರ್ ನಿಮ್ಮ ಒಳಗೆ ಸರ್ ಈಗ ನಿಮ್ಮ ಒಂದು ಕ್ಯಾಟ್ ನಾಲ್ಕಕ್ಕೆ ಅಂತ ಹೇಳಿ ಈಗ ನಿಮ್ಮ ನನ್ ಗಂಡ ಹೊಂಟನ, ನೀ ಏನಂದಿದಿ ಇನ್ನು ಸರ್ ನನಗೆ ಹೆಂಗೆ ಕಾಯಿ ಅಂದ್ರ ಅಂತ ಅಪರಾಧ ಒಂದು ಕ್ಯಾಟ್ ಹೇಳಿ ಆಕಿನ ಗಂಡ ಕರ್ಸತ್ತ ಅಂತ್ರಿ ಸರ್.
ಅವ್ರ ಮನೆಯವ್ರಿಗೆ ಅವ್ರ ಮೈದುಂದೇವ್ರಿಗೆಲ್ಲ ಕರ್ಸಿ ಹೊಡ್ತಾರ.
ನಮ್ಮ ಮನೇಲಿ ಪ್ಯಾರ್ಲೆಕ್ಸ್ ಆಗ್ಯದ್ರಿ ಸರ್. ಈಗ 1 ವರ್ಷ ಆಯ್ತು ನಮ್ಮ ಮನೆಯವ್ರ ಮನೆಗಾರ. ಈಗ ಇಲ್ಲಿ ಕುಂತ್ ನಾವ್ 2 ವರ್ಷ ನಾವು ಅಂಗಡಿ ತಕ್ಲಿಫ್ ತಗೊಂತೇವ್ರಿ ಸರ್. ನಿಮ್ಗೆಲ್ಲ ಗೊತ್ತಿದ್ರಿ ಸರ್. ನಾವ್ 2 ವರ್ಷ ಹಗಲ ರಾತ್ರಿ ನಾವು ಕಣ್ಣೀರ್ ಹಾಕಿ ನಾವು ಕಣ್ಣೀರ ಕೈ ತೊಳೆದ್ವಿ ನಾವು ಬಂದಿದೇವ್ರಿ ಸರ್. ಇವ್ರು ಹ್ಯಾಂಗ್ ಬಂದಾರ ಕೆಲ್ಸಕ್ಕೆ ಅಂಬುದೇ ಅವ್ರ ಒಳಗ್ ಕತ್ತಲ ಹುಟ್ಟಿ ನೋಡ್ರಿ ಸರ್. ಮತ್ತೊಂದಿಲ್ಲ ಮತ್ತೊಂದಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಅದ್ರ ಪೂರ್ತಿ ಹಿಂಗ್ ರೋಡ್ ಮೇಲೆ ಕಚರ ಪೇಪರ್ ಆಯೋರಕ್ಕಿಂತ ಆಚೆ ತೊಗೊಳತ್ತಾರ್ರಿ ಸರ್. ಅವ್ರು ಹುಟ್ಟಬೇಕಾದ್ರೆ ಹಾಸ್ಪಿಟಲ್ದಾಗೆ ಹುಟ್ಟಿ ಇಲ್ಲೇ ಕೆಲಸ ಮಾಡ್ತಾರೆ ಅಂದಪ್ಲೆ ಕೂಟ್ ನಮ್ಗೆ ಟಾರ್ಚರ್ ಕೊಡತ್ತಾರ ನೋಡ್ರಿ ಸರ್.
ಏನದ್ರಿ ಅವ್ರ ಹೆಸರು?
ಅವ್ರ ಹೆಸ್ರಿ ಸರ್, ನಾ ಈಗ ಅವ್ರ ಹೆಸ್ರನ್ನ ಹೇಳಲ್ರಿ ಸರ್. ಅಂದ್ರೆ ನಮಗ್ ಬೇಹ ಮಾತ್ರ ಇಲ್ಲ. ಅವ್ರಿಗೆ ದಂಡಿಸ್ರಿ ಸರ್, ಅವ್ರಿಗೆ ಕೇಳ್ರಿ, ಅವ್ರಿಗೆ ಹೇಳ್ರಿ. ನಮ್ಮ ಸರ್ ಅಂತೂ ನಮ್ಮ ಚಂದ ಡ್ಯೂಟಿ ಹಾಕ್ಲತ್ತಾರ, ಅವ್ರದ್ದೇನೋ ಅಭ್ಯಂತರ ಏನಿಲ್ರಿ ಸರ್. ನಾ ಮೇಡಮ್ ಅವ್ರು ಬಂದಾಗ ಮೇಡಮ್ ಅವ್ರು ಬಂದ ನಾನೇ ತಿಳಿದೆ ರೀ.
ಅವ್ರ ಯಾರಿಗ್ ಬಿ ಅಂದಿಲ್ರಿ.
ಈಗ ಯಾರೇ ಸರ್ಗಳು ನಮ್ಮ ಸೂಪರ್ವೈಸರ್ ಸರ್ ಆಗಲಿ, ನಾವು ಚಿಟ್ಟಿ ಕೊಳ್ಳಕ್ ಹೋಗಿದ್ದೇವ್ರಿ. ಹಾಫ್ ಡೇ ಚಿಟ್ಟಿ ಕೊಳ್ಳಕ್ ಹೋದಾಗ ನಮ್ಮ ಕೈ ಹಿಡ್ದಾರಂದ್ರ ಅದು ತಪ್ಪದ. ಅವ್ರ ಕೈ ಹಿಡಿಯೋರಲ್ಲ, ಕೈ ಹಿಡ್ದಿಲ್ಲ, ತಂದೆ ಸರಿ ಮನ್ಸರ್ ಅಂತ ನಾವು ಇಟ್ಟು ಹೇಳಿದೇವ್ರಿ ಸರ್. ಅದಕ್ಕೆ ನಮಗೆ ಜಗ್ಡನ್ ಜಗ್ಡಾಡಿ ಸೊ ಫಸ್ಟ್ ಗೇಟಿನ ಬಲ್ಲಿ ಫಸ್ಟ್ ಕ್ಯಾಚಿಟಿ ಬಲ್ಲಿ ಜಗ್ಡನ್ ಜಗ್ಡಾಡಿ ಹೊಲಸು ಬಾಯಿ ಸಿಕ್ಕಂಗೆ ಚಂದ ಪಟ್ಟಿ ಬೈದು ನಮಗೆ ಒಂದಮ್ ನಮ್ಗೆ ಗಳಿಸ್ತಾರ್ರಿ ಸರ್. ದಯಮಾಡಿ ಇದಕ್ಕೆ ನೀವು ಏನು ಮಾಡ್ತೀರಿ ಈಗ ನಿಮಗೆ ಬಿಟ್ಟಿಂದ್ರಿ ಸರ್.
ಇವಾಗ ಇಲ್ಲಿ ನೀವು ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ರಿ ಅಮ್ಮ ಇಲ್ಲಿ?
ನಮ್ದು ಹೊಸವ್ರ ಅಂದ್ರಿ 72 ಮಂದಿ ಇದ್ರಿ ನಮ್ದು.
ನೀವು ಎಷ್ಟು ತಾಸು ಕೆಲಸ ಮಾಡ್ತೀರಿ ಇಲ್ಲಿ?
ಸರ್ ಒಂದು 8 ಗಂಟೆ ಮಾಡ್ತೇವ್ರಿ ಸರ್.
ಅವು ಶಿಫ್ಟ್ ಇರ್ತಾವ.
ಹಾಫ್ ಡೇ ಅಂತೇಳಿ ಆನ್ ಆಫ್ ಅಂತೇಳಿ ಕೆಲಸ ಮಾಡ್ತೇವ್ರಿ ಸರ್. 8, 8:30ಕ್ಕೆ ಇದು ಸಾರಿ 7ಕ್ಕೆ ಹಂಗ 7:30ಕ್ಕೆ ಹಂಗ ಬಂದ್ರೆ 4ರ ತನಕ ಕೂಡ್ತೇವ್ರಿ ಸರ್. 4ರಿಂದ ಮತ್ತು ರಾತ್ರಿ 8 ತನಕ ರೀ.
ಪೈಲೆ 7:30 ಇತ್ರಿ, ಇವ್ರು ಬಂದ್ಮ್ಯಾಕೆ 8 ಮಾಡ್ಯಾರ್ರಿ ನಮಗ್.
ಇವ್ರು ಬಂದ್ಮೇಲೆ ನಮಗೆ ಅರ್ಧ ಗಂಟೆ ಟೈಮ್ ಕೊಟ್ರಿ ಸರ್.
ಇಲ್ದ ಪೈಲೆ 7:30ನೇ ಇತ್ರಿ. ಇಲ್ದ ಹೋದ್ರ ನಮಗ್ ಬುಕ್ಕೇ ಕೊಡ್ತಿದ್ದಿಲ್ರಿ ಸೈನ್ ಮಾಡ್ಲಾಕ. ಈಗ 8 ಟೈಮ್ ಮಾಡ್ಯಾರ್ರಿ. ಈಗ 8 ಗಂಟೆಗ್ ಮಾಡ್ಯಾರ.
ಇನ್ನ ಸ್ವಲ್ಪ ಜನ IMS ಇಲ್ಲೇ ಇದ್ದಾರ, 24x7 ಇಲ್ಲೇ ಇರ್ತಾರ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಯಾರ್ ಚುಟ್ಟಿ ಮ್ಯಾಗ ರೀ?
ಇಲ್ಲ, ಈಗ IMI ಇದ್ದೀರಿ, ನಿಮ್ ಜೊತೆ ನಿಮ್ದು ಗ್ರೂಪ್ನದವ್ರೆ ಬೆಳಗ್ಗೆ 8 ಗಂಟೆಗೆ ಬಂದ್ರು ಅಂದ್ರೆ ಸಾಯಂಕಾಲ 4-5 ಗಂಟೆ ಹೋಗ್ಬೇಕು.
ಅದೇ ಆನ್ ಡ್ಯೂಟಿ ಇರ್ತಾರಲ್ಲ.
ಬಟ್ 24 ತಾಸು ಇಲ್ಲೇ ಕೆಲಸ ಮಾಡ್ತಾರಂತ ಅದೇ ಅದು ಯಾರು
ಸರ್ ಮನೆ
ಇಲ್ಲ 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 ಇಲ್ಲ.
ಏನಾರ ಅಗ್ರಿಮೆಂಟ್ ಅದೇ ನೀವು 24 ತಾಸು ಕೆಲಸ ಮಾಡ್ಬೇಕು ಅಂತಂದು
ಹಂಗಿಲ್ಲ ರೀ ಸರ್.
ಇಲ್ರಿ ಸರ್, ಹಂಗಿಲ್ಲ, ಏನ್ ಬಿಲ್ರಿ.
ಮತ್ತೆ ಯಾಕೆ ಮಾಡ್ಲತ್ತೀರಿ?
ಇಲ್ಲ, ಮಾಡತ್ತಿಲ್ಲ ಸರ್,
ಇಲ್ರಿ ಸರ್, ಹಂಗಿಲ್ಲ.
ಇದ್ರಾಗ ಸ್ವಲ್ಪ ಜನ ಮಾಡ್ಲತ್ತಾರಲ್ಲ.
ಮಾಡತ್ತಿಲ್ಲ.
ಇಲ್ರಿ ಸರ್, ಯಾರು ಮಾಡ್ತಿಲ್ರಿ ಸರ್.
ಇಲ್ಲ ಇಲ್ಲ
8 ಗಂಟೆ.
ಸರ್, ಈ ಕಡೆ ನಾ ಎತ್ತು ಕೇಳಿಸ್ಕೊರಿ. 8 ಗಂಟೆಗೆ ಬಂದ್ರು ಅಂದ್ರಿ ಸರ್, 1 ಗಂಟೆಕ ಅವ್ರು ಊಟ ರೆಸ್ಟ್ ಆಯ್ತದ್ರಿ ಸರ್.
ನಾಲ್ಕರ ತನ.
4ರ ತಕ ರೆಸ್ಟ್ ಅದ ರೀ ಸರ್. 1 ಗಂಟೆಲಿಂದ 4ರ ತಕ ರೆಸ್ಟ್ ಅದ ರೀ. 4ರಿಂದ ಮತ್ತೆ 8ರ ತಕ ಮಾಡ್ತಿದ್ದೇವ್ರಿ ಸರ್.
ಇಲ್ಲ, ನೀವು ಇಷ್ಟು ಜನ ಕುಂತೀರಿ, ಯಾವತ್ತಾದ್ರೂ ನಿಮ್ ಇನ್ಚಾರ್ಜ್ ಏನ್ ನಿಮ್ ಸೂಪರ್ವೈಸರ್ ಇದ್ದಾರೆ, ಯಾವತ್ತಾದ್ರೂ ಅವ್ರದ್ದು ದುರ್ವರ್ತನೆ ಮಾಡ್ತಾರ, ಅವ್ರದ್ದು ನಿಯತ್ತಲ್ಲಿ ಕೋರ್ಟ್ ಇದೆ, ಏನಾದ್ರು ಕೆಟ್ಟದ್ದು ಹೇಳ್ತಾರ, ಆ ತರ ಯಾವತ್ತ ನಿಮ್ಮ ಜೊತೆ ಬೇರ್ ಮಾಡ್ಯಾರೇನು?
ಇಲ್ರಿ ಸರ್, ಏನೇನಿಲ್ರಿ ಸರ್. ಏನೇನಿಲ್ರಿ ಸರ್, ಏನೇನಿಲ್ರಿ, ಸತ್ಯವಾಗಲು ಏನೇನಿಲ್ರಿ ಸರ್. ಅವ್ರು ನಮ್ಮ ತಂದೆ ಸರಿ ರೀ ಸರ್. ನಾವು ಅಂತ ಭೇದ ಭಾವನೆ ಎಂದ್ ಎಂದ್ ಹುಟ್ಟಿಲ್ರಿ ಸರ್.
ಯಾರಿಗೂ ಅವ್ರ ಮುಂದೆ ಮಾತಾಡೋದಿಲ್ಲ ಯಾರಿಗ್ ಬಿ.
ಅವ್ರ ಅಮ್ಮ ತಕ ಮಾತಾಡಲ್ರಿ ಸರ್ ಇವತ್ತಿನ ತಕ ಬಿ.